ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ನಮ್ಮ ಹೊಲಗಳಿಗೆ ಹೋಗಲು ರಸ್ತೆ ಬಿಡಿ ಎಂದು ರೈತರು ಆಕ್ರೋಶ. ತಹಶೀಲ್ದಾರ್ ಮೊರೆ ಹೋದ ರೈತರು, ಆದರೆ ಪ್ರಯೋಜನವಾಗದೆ ನಿರಾಸೆಯಿಂದ ಮರಳಿದ ರೈತರು. ಅನೇಕ ಬಾರಿ ಮನವಿ ಸಲ್ಲಿಸಿದ್ರೂ ಕೂಡ ಕ್ಯಾರೆ ಎನ್ನದ ಅಧಿಕಾರಿಗಳು. ಬಿತ್ತನೆ ಮಾಡಲು ರಸ್ತೆ ಇಲ್ಲದೆ ರೈತರ ಪರದಾಟ. ಅಕ್ಕಪಕ್ಕದ ಜಮೀನಿನ ರೈತರ ನಡುವೆ ಹೊಂದಾಣಿಕೆ ಇದ್ರೆ ಹೊಲಕ್ಕೆ ಹೋಗಿ ಬರಲು ಯಾವುದೇ ಸಮಸ್ಯೆ ಇಲ್ಲ. ಆದ್ರೆ ಜೋಳದಡಗಿ ಗ್ರಾಮದಲ್ಲಿ ಇದೇ ಸಮಸ್ಯೆ ಇದ್ದು ಅಧಿಕಾರಿಗಳು ಮೌನ ವಹಿಸಿದ್ದು ಯಾಕೆ ಎನ್ನುವುದೇ ಇಲ್ಲಿ ಪ್ರಶ್ನೆಯಾಗಿ ಉಳಿದೇ ಬಿಟ್ಟಿದೆ. ಹೊಲಕ್ಕೆ ತೆರಳುವ ರಸ್ತೆ ವಿಚಾರವಾಗಿ ಹೊಡೆದಾಟಗಳು ಆಗುವ ಸಂದರ್ಭ ಇದ್ರೂ ಕೂಡ ಅಧಿಕಾರಿಗಳು ಮಾತ್ರ ತಮಗೆ ಸಂಬಂಧವೇ ಇಲ್ಲ ಎನ್ನೋ ಹಾಗೆ ಮೌನ ವಹಿಸಿದ್ದು ಯಾಕೆ? ಮುಂದೆ ರಸ್ತೆ ವಿಚಾರವಾಗಿ ಗಲಾಟೆ ನಡೆದು ರೈತರಿಗೆ ತೊಂದರೆ ಆದ್ರೆ ಇದಕ್ಕೆ ಯಾರು ಹೊಣೆ? ಈ ಸಂಬಂಧ ಪೊಲೀಸು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ವರ್ಷಾನುಗಟ್ಟಲೆ ಕೋರ್ಟಿಗೆ ಅಲೆದಾಡಿದ್ರೂ ಕೂಡ ರೈತರ ರಸ್ತೆ ಸಮಸ್ಯೆ ಬಗೆಹರಿದಿಲ್ಲ. ಜೋಳದಡಗಿ ಗ್ರಾಮದ ರೈತರಿಗೆ ತಮ್ಮ ಹೊಲಗಳಿಗೆ ತೆರಳುವ ಮಾರ್ಗದ ಸಮಸ್ಯೆ ಈ ಮೊದಲಿನಿಂದಲೂ ಇದ್ದು, ಅನ್ನದಾತರು ಅಕ್ಕಪಕ್ಕದ ಹೊಲದಲ್ಲಿ ಮಾಲೀಕರ ಜೊತೆಗೆ ತಕರಾರಿನಲ್ಲಿ ಜೀವನ ಮಾಡ್ತಿದ್ದಾರೆ. ಹಾಗೆ ವಡಗೇರ ತಾಲೂಕಿನ ಜೋಳದಡಗಿ ಗ್ರಾಮದಲ್ಲಿ ರಸ್ತೆ ಸಮಸ್ಯೆ ಇದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಯನ್ನ ಬಗೆಹರಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲು ನಾವು ಹಿಂಜರಿಯೋದಿಲ್ಲ ಅಂತ ರೈತರು ತಮ್ಮ ಆಕ್ರೋಶ ತೋಡಿಕೊಂಡಿದ್ದಾರೆ.
ಏನು ಸಮಸ್ಯೆ ಆಗೈತ್ರಿ ಅದು ನಿಮ್ಮ ಊರಾಗ?
ನಮ್ಗೆ ದಾರಿ ಸಮಸ್ಯೆ ಆಗ್ಯದ.
ಯಾವ ಊರಿದು?
ಜೋಳದಡಿಗೆ ದಾರಿ ನಾವು ಈಗ ಸುಮಾರು ಮೊದಲು ನಮ್ಮಪ್ಪ ನಮ್ಮವ್ವನವ್ರು ಇರ್ಲಾರ್ತನ ನಾವು ಹೋಗಿದ್ದೀವಿ ದಾರಿ.
ಏನು ಸಮಸ್ಯೆ, ದಾರಿ ಸಮಸ್ಯೆ ಅಂದ್ರೆ?
ಈಗ ಏನದಂದ್ರೆ ನಮ್ಗೆ ಈಗ 2011 10 11ರಿಂದ ನಮ್ಗೆ ಹಿಡ್ಕೊಂಡು ದಾರಿ ಗದ್ದೆ ಮಾಡಿದ ಮ್ಯಾಗ ದಾರಿ ಬಂದ್ ಮಾಡ್ಯಾರ ಗೌಡ್ರು.
ಯಾರು ಬಂದ್ ಮಾಡ್ರಿ ಸರ್? ಯಾವ ಗೌಡ್ರು ಅವ್ರ ಹೆಸರು?
ಹೆಸರು ಸಂಗಪ್ಪಗೌಡ, ಈಶಪ್ಪ, ಸಿದ್ದಪ್ಪ ಬಂದ್ ಮಾಡ್ಯಾರ, ಈರಪ್ಪಗೌಡ.
ಇದ್ರ ಬಗ್ಗೆ ಕಾರಣ ಏನಿರ್ಬೋದು ಬಂದ್ ಮಾಡೋದಕ್ಕೆ?
ಏನು ಕಾರಣ ಅದ ನಮ್ಗೆ ಗೊತ್ತಿಲ್ಲ ಆ ಮಾತು. ನಾವೇನದ ನಾವು ಮೊದಲು ಹೋಗಿ ಅಂತ ನಾವು ಅಂತೀವಿ, ಹೋಗಿಲ್ಲ ಅಂತ ಅವ್ರು ಅಂತಾರೆ ಅಷ್ಟೇ. ಈಗ
ಈಗ ಊರಾಗ ನ್ಯಾಯ ಪಂಚಾಯತಿ ಮಾಡಿರ್ಬೋದಲ್ಲ, ಏನು ಹೇಳ್ತಾರೆ ಸರ್ ಈಗ?
ಎಲ್ಲ ಮುಗಿದದು. ನ್ಯಾಯ ಪಂಚಾಯತ್ ಮಾಡ್ತೀನಿ ಅದಂದ್ರೆ ಅದು 9 ಫೀಟ್ ಕೊಡ್ತಂತ, 9 ಅಂದ ಒಬ್ಬತ್ತ 2 ಫೀಟ್ ಕೊಡಂದ್ರೆ ನಾ ಕೊಡಲ್ಲ, ನಾನು ಡಾಣ ಮುಟ್ಬೇಡ್ರಿ ಅಂತ ಎದ್ದು ಹೋಗ್ಬಿಟ್ಟತ್ತ ಮನೆಗೆ.
ಈಗ ಮುಂದೆ ಏನು ಕ್ರಮ ಕೈಗೊಳ್ಬೇಕಂತ?
ಈಗ ಏನು ನಾವು DCಗೆ ಒಂದು ಅರ್ಜಿ ಕೊಟ್ಟಿದ್ವಿ, ಅದು 2022ರಾಗ ಕೊಟ್ಟಿವಿ.
ಎಷ್ಟು ವರ್ಷ ಆಯ್ತು ಇವಾಗ?
ಆದ್ರೆ ನಮ್ಮನ್ನ ಒಂದು ದಿನ ತಹಸೀಲ್ ಆಫೀಸ್ಗೆ ಹೋಗಿ ಕೇಳಿದ್ವಿ. ಪಾಪ ತಹಸೀಲ್ ಆಫೀಸ್ ಏನಂದ, ನೀವೇನು ಕಡಗ ಹಾಕಿರ ಬಳೆ ಹಾಕಿರ ಅಂತ ಕೇಳಿದ.
ಅಂದರೆ ತಹಸೀಲ್ದಾರ್ ಹೇಳೋ ಪ್ರಕಾರ ಏನಾದ ಜಗಳ ಆಡ್ರಿ ಅಂತ ಹೇಳ್ತಾರೆ.
ಹೊಡೆದಾಡ್ರ ಅಂದ್ರೆ ಅವರು, ನಾವು ಹೊಡೆದಾಡಕ್ಕೆ ಹೊಡೆದಾಡಂಗಿತ್ತು, ನಾವು ಎಂದ ಹೊಡೆದಾಡ್ತಿದ್ವಿ, ನಾವು ನ್ಯಾಯದ ಪ್ರಕಾರ ಹೋಗ್ಬೇಕಂತ ನಾವು ಅವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ. ಅವ್ರು ಯಾರು ಕಿವಿ ಹಾಕಿಲ್ಲ, ಇಲ್ಲಿ ತನ ಹಂಗೆ ಬಿದ್ದದ.
ಇವಾಗ ಯಜಮಾನ್ರೆ, ಇವಾಗ ಅರ್ಜಿ ಕೊಟ್ಟ ಮೇಲೆ ತಹಸೀಲ್ದಾರ್ ಏನಾದ್ರು ಇಲ್ಲಿ ಭೇಟಿ ಕೊಟ್ಟಿದ್ರ?
2 ಸಲ ಹೋಗಿ ಬಂದೀವಿ, ಅವ್ರು ಏನು ನಮ್ಮನ್ನ ಕಿವಿ ಹಾಕೊಂಡಿಲ್ಲ.
ಒಟ್ಟ ಇಲ್ಲಿ ಯಾರು ಬಂದಿಲ್ಲ.
ಏನು ಇಲ್ಲಿಗೆ ಬಂದು ಯಾರು ಒಬ್ರು ಬಂದು ನೀವು ಹೆಂಗೆ ಸಮಸ್ಯೆ ಅಂತ ಕೇಳಿಲ್ಲ ನಮ್ಗೆ.
ಈಗ DC ಆಫೀಸ್ಗೆ ನೀವು ಅರ್ಜಿ ಕೊಟ್ಟಿರಲ್ಲ, ಜಿಲ್ಲಾಧಿಕಾರಿಗಳು ಅದಕ್ಕೆ ಹಿಂಬರ ಕೊಟ್ಟಾರ?
ಹಾಂ, ಏನು ಕೊಟ್ಟಿಲ್ಲ ನಮಗೆ.
ಅಲ್ಲಿ DC ಆಫೀಸ್ಗೆ ಹೋದ್ರೆ ನಮ್ಮನ್ನು ಕೇರ್ ಮಾಡಿಲ್ಲ.
ನಾವು DC ಆಫೀಸಿಗೆ ಹೋಗಿವಿ, ಹೋದ್ರೆ ನಮ್ಮನ್ನ ಯಾರು ಮಾತಾಡ್ಸಿಲ್ಲ ನಮ್ಮನ್ನ. ನಾವೇನು ಅವ್ರಿಗೆ 70 ವರ್ಷ 10 ವರ್ಷ ಮಕ್ಕಳಲ್ಲ ನಾವು.
ನೀವೇ ಸಮಸ್ಯೆ ನೀವೇ ಬಗೆಹರಿಸ್ಬೇಕಂತಂದ್ರೆ ನಾವು ಬಗೆಹರಿಸ್ಬೇಕಂತ ಹೇಳಿ ಇದು ಮೊನ್ನೆ ಒಂದು 100 ಮಂದಿ ಬಂದಿದ್ವಿ ಇಲ್ಲಿಗೆ ಹೊಲ್ದಾಗ. 100 ಮಂದಿ ಬಂದು 100 ಮಂದಿಗೆ ಒಬ್ಬತ್ತು ಆತ ಗೌಡಂಬ ಸಂಘ ಗೌಡಂಬತ್ತು ಒಂದು 2 ಫೀಟ್ ಕೊಡೋರು ಕೊಳ್ಳರಂಗೆ ಎದ್ದು ಹೋಗ್ಬಿಟ್ಟತ್ತ. ಮತ್ತು ನಮ್ಗೆ ಸಮಸ್ಯೆ ಆಗಿಸಿ ನಾವು ಈ ದಾಗದ ಮಾಡಕತ್ತೀವಿ. ಮತ್ತು
ಈಗ ಒಟ್ಟಿನಲ್ಲಿ ನಿಮ್ಗೆ ಈಗ ರೈತರಿಗೆ ಏನಾದ್ರು ದಾರಿ ಬೇಕು.
ನಮ್ಗೆ ದಾರಿ ಬೇಕು. ನಮ್ಗೆ 40 ಎಕರೆ ಹೊಲ ಅದ ಇಲ್ಲ, ಮತ್ತು ಅವ್ರ ಸಲುವಾಗಿ ನಾವು ಬೀಳ್ಬಿಡ್ಬೇಕು ಅಷ್ಟೇ.
ತಮ್ಮ ಹೆಸರು ರೀ?
ನಮ್ಮೂರಲ್ಲಿ ಇದು ಅಜ್ಜ ಮುತ್ತಿನ ಕಾಲದಿಂದ ಇದು ನಾವು ಇಲ್ಲೇ ನಡ್ಕೊಂತ ಬಂದೀವಿ ಸರ್. ಎತ್ತು ಬಂಡಿಗಳ ಸಮೇತ ನಮ್ಮ ಮಾಲು ಸತ್ಯಾಗ ನಮ್ಮ ಹೊಲ್ದನ್ ಮಾಲು ಇದೇ ದಾರಿಲಿಂದ ನಾವು ಹೊಡ್ಕೊಂತ ಹೋಗಿವಿ. ಈಗೇನಾಗ್ಯದ ಅಂತಂದ್ರೆ ನಾವು 2021ರಾಗ ಗೌಡ್ರಲ್ಲಿ ನಾವು ಕುಂತು ರಿಕ್ವೆಸ್ಟ್ ಮಾಡಿ, ಗೌಡ್ರು ನೋಡ್ರಿ ನಾವು ಬಡವ್ರಿವಿ, ಕಾಲು ಬೀಳ್ತೀವಿ ನಿಮ್ಗೆ, ನಮ್ಗೆ ದಾರಿ ಕೊಡ್ರಿ ಅಂತ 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 ಕೇಳಿದ್ವಿ. ಅವ್ರೇನು ನಮ್ಗೆ ಅನುಮತಿ ಕೊಡಲಿಲ್ಲ. ಮತ್ತು ಒಬ್ಬರು 3 ಕೂರ್ಗೆಗೆ ದಾರಿ ಕೊಟ್ಟರು ಗೌಡ ಅನ್ನತ್ತ. ಆ ಗೌಡ ದಾರಿ ಕೊಟ್ಟರೆ ಇನ್ನೊಬ್ಬತ್ತು ಶರಣಗೌಡ ಮಾಸ್ಟರ್ ಅನ್ನತ್ತ ಏನು ಮಾಡಿದ, ಏ ನಿನ್ನ ಕುಂಡ್ಯಾಗ ದಮ್ ಇದಿಲ್ಲ, ಅವ್ರಿಗೆ ಯಾಕೆ ದಾರಿ ಕೊಡತ್ತಿ ನೀನು ಅಂತೇಳಿ ಮಾಸ್ಟ್ರ್ ಕೇಳಿದ್ರು. ಕೇಳಿದ ಮೇಲೆ ಅವರು ಶ್ರೀಶೈಲಕ್ಕೆ ಹೊಂಟಿದ್ರು, ದೇವಸ್ಥಾನಕ್ಕೆ ಹೋದವರು, ಏ ಬರ್ತೀನಪ್ಪ ನೀವು ಇದು ಮಾಡ್ಕ್ಯಾರ ಅಂದತ್ತ. ಮತ್ತು ಇದ್ದ ಗಡಿಗೆ ಅವ್ರು ಮಾಸ್ಟ್ರ್ ಫೋನ್ ಹಚ್ಚಿದ ಗಳಿಗೆ ಅವ್ರು ಏನು ಮಾಡಿದ್ರು, ಏ ನಾ ದಾರಿ ಕೊಡಂಗಿಲ್ಲ, ನೀವು ಏನು ಮಾಡ್ಕೊಂತೀರಿ ಮಾಡ್ಕೇರಿ ಅಂತ ಆ ಗೌಡ್ರು ಅಂದರು. ಅಂದಮೇಲೆ ನಮಗೇನಾಗ್ಯದ ಅಂತಂದ್ರೆ ಈಗ 6 ಕೂರ್ಗೆಗೆ 3 ಕೂರ್ಗೆ ದಾರಿ ಕೊಟ್ಟಾರ್ರಿ ಅವರು. ಇನ್ನು 3 ಕೂರ್ಗೆಗೆ ದಾರಿ ಕೊಡು ಅಂತಂದ್ರೆ ಇದು ಅಜ್ಜಮುತ್ತನ ದಾರಿ, ಇದು ಅವಾಗ್ಲಿಂದನೂ ನಾವು ನಡ್ಕೊಂತ ಬಂದೀವಿ. ಎತ್ತು ಬಂಡಿಗಳನ್ನು ನಮ್ಮ ಹಾಲು ಮಾಸಲಿ ಎಲ್ಲ ಗೊಬ್ಬರ ಎಲ್ಲನೂ ನಾವು ಹೊಲದಲ್ಲೇ ತಂದೀವಿ, ಹೊಲದಿಂದ ಒಯ್ದೀವಿ. ಈಗ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ಅವ್ರು ಏನು ನಮ್ಮ ಮಾತು ಕೇಳ್ತಾ ಇಲ್ಲ. ನಾವು ಅದಕ್ಕೆ DC ಆಫೀಸಿಗೆ ಅರ್ಜಿ ಕೊಟ್ಟಿವಿ. DC ಆಫೀಸಿಗೆ ಅರ್ಜಿ ಕೊಟ್ಟ ಮೇಲೆ DCನೂ ನಮಗೆ ಕೇರ್ ಮಾಡಲಿಲ್ಲ. 2022ರಾಗ ಅರ್ಜಿ ಕೊಟ್ಟರೆ ಕೇರ್ ಮಾಡಲಿಲ್ಲ. ಈಗ ನಮ್ಮ ನಿರ್ಧಾರ ಏನದ ಅಂತಂದ್ರೆ ನಾವು ಎಲ್ಲರೂ ಹೋಗಿ ಈಗೇನು 40 ಎಕರೆ ಜನ ಹೋಗಿಸಿಂದ ನಾವು DC office ಮುಂದೆ ಅರ್ಜಿ ಈ ಸ್ಟ್ರೈಕ್ ಮಾಡ್ಬೇಕಂತೇಳಿ ನಾವು ದಾರಿ ಇದು ಮ್ಯಾಪ್ ಸತ್ಯಾಗ ನಾವು DC ಆಫೀಸ್ದಾಗ ನಾವು ಅರ್ಜಿ ಕೊಟ್ಟು ತೊಗೊಂಡಿವ್ರಿ. ಇದನ್ನು ಅರ್ಜಿ ಕೊಟ್ಟು ತೊಗೊಂಡಿವ್ರಿ. ಇದು ಮ್ಯಾಪ್ನ್ಯಾಗ ಏನದಂದ್ರೆ 3 ಎಕರೆಗೆ ದಾರಿ ಕೊಟ್ಟಾರ್ರಿ. ಈಗ 3 ಎಕರೆ ನಾ ಕೊಡಂಗಿಲ್ಲ, 2 ಫೀಟ್ ಕೊಡಂದ್ರೂ ಕೊಡಂಗಿಲ್ಲ ಅಂತ ಹೇಳ್ತಾರೆ ಅವರು. 3 ಕುರಿಗೆ ಹೊಲ್ದಾಗ 3 ಕುರಿಗೆ ಮೊದಲ ಕೊಟ್ಟಾರ್ರಿ ಅವರು. ನಮಗೆ ಹೇಳಿಗಿಸಿಂದ ನಮಗೆ ಅನುಮತಿ ಕೊಟ್ಟಾರ. ಕೊಟ್ಟಗಿಸಿಂದ ಆಯ್ತಪ್ಪ ಮಾಡ್ಕ್ಯಾರ ಅಂತ ಹೇಳ್ಯಾರ. ಈಗಿದ್ರೆ ಆ ಮಾಸ್ಟರ್ ಮಾತು ಕೇಳಿಗಿಸಿಂದ ಏ ಇಲ್ಲ ನಾವು ಕೊಡಂಗಿಲ್ಲ ದಾರಿ, ನೀವು ಏನು ಮಾಡ್ಕೊಂತೀರಿ ಮಾಡ್ಕ್ಯಾರ ಅಂತಾರೆ. ಈಗ ಏನು ಮಾಡ್ಬೇಕಂತ ಮಾಡೀವಿ ಸರ್ ನಾವು ನಮ್ಮ ನಿರ್ಧಾರ. ಈಗ ಅಧಿಕಾರಿಗಳು ಬಂದು ಇಲ್ಲಿ ನಮ್ಗೆ ಅನುಕೂಲ ಮಾಡಿ ಕೊಡಲಿಲ್ಲ ಅಂತಂದ್ರೆ ನಾವು ಮುಂದಿನ ನಿರ್ಧಾರ ನಾವು DC office ಮುಂದೆ ಕೂಡ್ತೀವಿ ಅಂತೇಳಿ ನಾವು ನಿರ್ಧಾರ ಮಾಡೀವಿ. ನಮ್ಮ ಹೆಸರು ಶರಣಪ್ಪ ಅಂತ ಸರ್. ಈಗಾಗಲೇ ಏನು ಮಾಡ್ಯಾರ ಸರ್, ಈ ಸಿದ್ದಪ್ಪ ಗೌಡ ಅನ್ನೋರು 6 ಮಂದಿ ಮೇಲೆ ನಮಗೆ ನೋಟಿಸ್ ಕಳ್ಸ್ಯಾರ ರೀ. ನೋಟಿಸ್ ಕಳ್ಸ್ಯಾರ, ಇವರು ನಮಗೆ ದಾರಿ ಕೊಡಂಗಿಲ್ಲ ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದ್ರೆ ನಾವು ಅವ್ರಿಗೆ ಏನು ಅಂದಿಲ್ಲ, ಎಂತನೂ ಅಂದಿಲ್ಲ. 6 ಜನಕ್ಕೆ ನೋಟಿಸ್ ಕಳ್ಸ್ಯಾರ. ನೋಟಿಸ್ ಕಳಿಸಿ ನಾವು 9ನೇ ತಾರೀಕು ಶಾಪುರ್ ಕೋರ್ಟಿಗೆ ಅಟೆಂಡ್ ಆಗ್ಬೇಕು. ನಾವು ಯಾವ ಕಾರಣಕ್ಕೆ ಕಳಿಸಿದ್ರು, ನಾವು ಏನು ಅವ್ರಿಗೆ ಬೈದೇ ಇಲ್ಲ, ನಾವು ಅಂದಿಲ್ಲ, ಏನು ಮಾತೇ ಆಡಿಲ್ಲ. ನಾವು ದಾರಿಗೆ ರಿಕ್ವೆಸ್ಟ್ ಮಾಡಿದ್ವಿ. ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇವ್ರದ್ದು ಭಾಳ ಆಗ್ಯದ ಅಂತೇಳಿ ನಮಗೆ ನೋಟಿಸ್ ಕಳ್ಸ್ಯಾರ. 6 ಜನಕ್ಕೆ ನೋಟಿಸ್ ಕಳ್ಸ್ಯಾರ. ಇದು ನಮ್ಮ ನಿರ್ಧಾರ ಸರ್ ಸ್ಪಷ್ಟ. ಇದು ಅಧಿಕಾರಿಗಳ ಮೇಲೆ ಅಧಿಕಾರಿಗಳು ಬಂದು ನಮ್ಗೆ ರಸ್ತೆ ಮಾಡಿ ಕೊಡ್ಬೇಕು, ಮಾಡದೇ ಇದ್ದರೆ ನಾವು DC office ಮುಂದೆ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ನನ್ನ ನಿರ್ಧಾರ ನಾ TV ಮುಖಾಂತರ ನಾ ಹೇಳ್ತೀನಿ ಸರ್.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.